ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 93ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ, ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ, ವಿಶ್ವ ಜನರೆಲ್ಲರಾ ಗುಡಿಯ ಕೆಲಸದಾಳುಗಳು, ವಿಶ್ವ ಜನರು ಎಲ್ಲರೂ ಆ ಗುಡಿಯ ಕೆಲಸದ ಆಳುಗಳು. ಮನೆಯೇನು, ನಾಡೇನು, ಕುಲವೇನು, ಮಠವೇನು, ಮನೆಯೇನು, ನಾಡೇನು, ಕುಲವೇನು, ಮಠವೇನು, ಎಣಿಸೆಲ್ಲವದೆ ಎಂದು ಮಂಕುತಿಮ್ಮ, ಎಣಿಸು ಎಲ್ಲವ ಅದೇ ಎಂದು ಮಂಕುತಿಮ್ಮ. ಪ್ರತಿನಿತ್ಯವೂ ಕುಸ್ತು ಬಿದ್ದು ಮತ್ತೆ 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 ಕಟ್ಟಲ್ಪಡುವುದೇ ಈ ಜಗತ್ತೆಂಬ ದೇವಾಲಯ. ಎಲ್ಲ ಜನಗಳು ಆ ಗುಡಿಯನ್ನು ನಿರ್ಮಿಸುವ ಕೆಲಸದ ಆಳುಗಳು ಮಾತ್ರ ಸ್ನೇಹಿತರೆ. ಆ ಜನಗಳ ಮನೆ ಯಾವುದು, ಕುಲ ಯಾವುದು, ಮಠ ಯಾವುದು, ನಾಡ್ಯಾವುದು, ಅವುಗಳೆಲ್ಲವೂ ಪರಬ್ರಹ್ಮ ವಸ್ತುವಿನ ಸ್ವರೂಪಗಳು ಅಂತ ತಿಳ್ಕೋ ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚಿತ್ ಜಗತ್ಯಾಂ ಜಗತ್ ಎಂದು ಹೇಳುವ ಈಶಾವಾಸ್ಯೋಪನಿಷತ್ತು ಹಾಗೆಯೇ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಎಂದು ಹೇಳುವ ನಾರಾಯಣೋಪನಿಷತ್ತು ಎರಡೂ ಸಹ ಆ ಪರಮಾತ್ಮ ಹಾಗೆಯೇ, ಆ ಪರಮಾತ್ಮನ ಹಾಗೆಯೇ ಪರತತ್ವದ ಸರ್ವವ್ಯಾಪಕತ್ವವನ್ನು ಪ್ರತಿಪಾದಿಸ್ತದೆ. ವೇದದ ಮೂಲಸತ್ವವೇ ಪರಮಾತ್ಮನ ಸರ್ವ ವ್ಯಾಪಕತ್ವವನ್ನು ಹೇಳ್ತದೆ ಸ್ನೇಹಿತರೆ. ನಮ್ಮ ಕಲ್ಪನೆಗೂ ನಿಲುಕದಷ್ಟು ಬೃಹತ್ತಾಗಿರುವ ಈ ಜಗತ್ತಿನಲ್ಲಿ ಭೂಮಿ ಒಂದು ಸಣ್ಣ ಬಿಂದು ಅಷ್ಟೇ. ಈ ಭೂಮಿಯ ಮೇಲೆ ನಮ್ಮ ವಾಸ. ಲಕ್ಷಾಂತರ ವರ್ಷಗಳಿಂದ ಭೂಮಿಯ ಮೇಲೆ ಜೀವಿಗಳ ವಾಸ. ಅವತ್ತು ಇದ್ದದ್ದು ಇವತ್ತಿಲ್ಲ, ಇವತ್ತಿದ್ದದ್ದು ನಾಳೆ ಇಲ್ಲ, ನಾಳೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಯಾವ ಗ್ಯಾರಂಟಿಯೂ ಕೂಡ ಇಲ್ಲ.
ಎಲ್ಲವೂ ಕೂಡ ಬದಲಾಗ್ತಾನೇ ಇರ್ತದೆ. ಇದನ್ನು ನೋಡುವ ಅರಿಯುವ ವಿಧಾನವೂ ಕೂಡ ಬದಲಾಗ್ತದೆ. ಈ ಜಗತ್ತು ಪ್ರತಿನಿತ್ಯ ಬದಲಾಗ್ತಾನೇ ಇರ್ತದೆ. ಅನಂತವಾದ ಈ ಜಗತ್ತಿನಲ್ಲಿ ಒಂದು ರೂಪವನ್ನು ಹೊತ್ತು ಬಂದು ಹೋಗುವ ನಾವೆಲ್ಲ ಈ ಜಗತ್ತಿನ ವ್ಯಾಪಾರದಲ್ಲಿ ಭಾಗಿಯಾಗಿ ಸೃಷ್ಟಿಕರ್ತನ ಈ ಗುಡಿಯನ್ನು ಅವನ ಇಚ್ಛೆಯಂತೆ ಅವನ ಸಂಕಲ್ಪಗಳಿಗೆ ಅನುಸಾರವಾಗಿ ಬದಲಾಯಿಸುವ ಕೂಲಿಯಾಳುಗಳಷ್ಟೇ ನಾವು. ನಮ್ಮನೆ, ನಮ್ಮ ನಾಡು, ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಭಾಷೆ, ನಮ್ಮ ಮತ, ನಮ್ಮ ಮಠ, ನಮ್ಮ ಗುಡಿ, ನಮ್ಮ ಚರ್ಚು, ನಮ್ಮ ಮಸೀದಿ ಎನ್ನುವಂಥ ಭೇದವನ್ನು ಕಾಣುವ ನಾವು ಎಲ್ಲದರಲ್ಲೂ ಪರತತ್ವದ ಆವಾಸ, ಎಲ್ಲವೂ ಆ ಪರತತ್ವದ ಭಿನ್ನ ಭಿನ್ನ ರೂಪಗಳು. ಈ ರೂಪಗಳನ್ನು ಹೊತ್ತ ನಾವು ಆ ಪರಮಾತ್ಮನ ನಿರ್ದೇಶನದಂತೆ ಕೈ ಕಾಲಾಡಿಸುವ ಬೊಂಬೆಗಳು ಎನ್ನುವಂಥ ಮಾತನ್ನು ಮಾನ್ಯ ಗುಂಡಪ್ಪನವರು ತಮ್ಮ ಈ ಸಾಲುಗಳ ಮೂಲಕ ನಮ್ಮೆಲ್ಲರನ್ನು ಎಚ್ಚರಿಸಿದ ಮಾನ್ಯ ಗುಂಡಪ್ಪನವರಿಗೆ ನಮನಗಳನ್ನು ಸಲ್ಲಿಸ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ ಜನರೆಲ್ಲರೂ ಆ ಗುಡಿಯ ಕೆಲಸದ ಆಳುಗಳು. ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ ಜನರೆಲ್ಲರೂ ಆ ಗುಡಿಯ ಕೆಲಸದ ಆಳುಗಳು. ಮನೆಯೇನೋ ನಾಡೇನೋ ಕುಲವೇನೋ ಮಠವೇನೋ, ಮನೆಯೇನೋ ನಾಡೇನೋ ಕುಲವೇನೋ ಮಠವೇನೋ, ಎಣಿಸೆಲ್ಲವದೆಯೆಂದು ಮಂಕುತಿಮ್ಮ, ಎಣಿಸೆಲ್ಲವದೆಯೆಂದು ಮಂಕುತಿಮ್ಮ, ಎಣಿಸು ಎಲ್ಲವೂ ಅದೇ ಮಂಕುತಿಮ್ಮ, ಎಣಿಸೆಲ್ಲವದೆಯೆಂದು ಮಂಕುತಿಮ್ಮ, ಎಣಿಸು ಎಲ್ಲವೂ ಅದೇ ಎಂದು ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.